Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಅಮ್ಮನ ಮನೆಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಕೆಲಸಕ್ಕೆ ಹೋಗಬೇಕಿತ್ತು, ಬಟ್ ಯೋಚನೆ ಮಾಡಿದೆ, ನಾನು ಕೆಲಸಕ್ಕೆ ಹೋದರೆ ಅಮ್ಮ ಅವ್ರಿಗೂ ಕರ್ಜಿಕಾಯಿ ಮಾಡಲಿಕ್ಕೆ ಅಮ್ಮಂಗೂ ತುಂಬ ಹೆವಿ ಆಗಿಬಿಡುತ್ತೆ. ಯಾಕಂದರೆ ಅಮ್ಮ ಅಣ್ಣ ಬ್ಲೌಸ್ ಸ್ಟಿಚ್ ಮಾಡ್ದಂಗೆ ಅಮ್ಮ ಹುಕ್ಸು ಎಲ್ಲ ಹೆಮ್ಮಿಂಗ್ ಎಲ್ಲ ಮಾಡಬೇಕಿತ್ತು. ಹಾಗೆ ಅಮ್ಮಂಗೆ ಮತ್ತು ಬೇರೆ ಬೇರೆ ಕೆಲಸನೂ ಇರುತ್ತೆ. ನಿಜವಾಗ್ಲೂ ಎಲ್ಲ ಯೋಚನೆ ಮಾಡಿದಾಗ ಇನ್ನು ನಾನು ಹೋಗಿಬಿಟ್ರೆ ಹಬ್ಬದ ದಿನ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆವಿ ಆಗಿಬಿಡುತ್ತೆ. ಸೊ ಇವ್ರಿಗೆ ಹೇಳಿದೆ ನಾನು, ನಮ್ಮ ಮನೆಯವ್ರಿಗೆ, ನಾನು ಇವತ್ತು ಉಳ್ಕೋತೀನಿ, ಮತ್ತು ಹಬ್ಬದ ದಿನ ಎಲ್ಲ ಮಾಡ್ಕೊಳ್ಳೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಇನ್ನು ಮನೆ ಕೂಡ ಹಾಗಂಗೆ ರಂಪ ಕೂಡ ಇದೆ ಕಣ್ರಿ ಅಂತ ಹೇಳಿ, ಸರಿ ಆಯಿತು ನಾನು ಒಬ್ಬನೇ ಹೋಗ್ತೀನಿ ಅಂತ ಪಾಪ ಅವರೊಬ್ಬರೇ ಹೋದರು. ನಂಗೆ ಅಲ್ಲೂ ಒಂಥರ ಇವರಿಗೆ ಅಂದರೆ ಒಬ್ಬರಿಗೆ ಅದು ಆಗೋದಿಲ್ಲ, ಇನ್ನೊಬ್ಬರು ಬೇಕೇ ಬೇಕು ಕೆಲಸಕ್ಕೆ. ಸೊ ನನಗೆ ಅವ್ರು ಹೋಗ್ತಾ ಇರೋದು ಆ ಕಡೆ ಸಮಾಧಾನ ಇಲ್ಲ, ಈ ಕಡೆ ಅಮ್ಮ ಅವ್ರಿಗೆ ಒಬ್ಬರಿಗೆ ಅಂದರೆ ಅವರು ಒಬ್ಬರೇ ಮಾಡ್ಕೋಬೇಕು, ನನಗೂ ಮಾಡ್ಕೋಬೇಕು. ಸೊ ಎರಡೂ ಕಡೆ ಏನು ಮಾಡಬೇಕು ಅನ್ನೋದು ಗೊತ್ತಾಗಿಲ್ಲ. ಫೈನಲಿ ಹಬ್ಬನೂ ಕೂಡ ವರ್ಷಕ್ಕೊಮ್ಮೆ ಬರುತ್ತೆ. ಸೊ ಹಾಗಾಗಿ ನಾನು ಅಮ್ಮನ ಮನೆಗೆ ಹೋಗಿ ಅಂದರೆ ಪ್ರತಿ ವರ್ಷವೂ ಕೂಡ ಅಮ್ಮನ ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ನನಗೂ ಕರ್ಜಿಕಾಯಿ ನಾನು ಅಲ್ಲೊಂದು ಸರ್ತಿ ಇಲ್ಲೊಂದು ಸರ್ತಿ ಮಾಡ್ಕೊಳ್ಳೋದಿಲ್ಲ, ಅಮ್ಮನೂ ಬಿಡೋದಿಲ್ಲ, ಬೈತಾರೆ. ಸೊ ಅವರಿಗೂ ಒಬ್ಬರಿಗೆ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗಿಬಿಡುತ್ತೆ, ಹಾಗಾಗಿ ಅವರಿಗೂ ಮಾಡಿಕೊಟ್ಟಂಗಾಗುತ್ತೆ, ಪಾಪ ನನಗೂ ಆಗುತ್ತೆ ಅಂತ ಹೇಳಿ ಇಬ್ಬರು ಒಟ್ಟಿಗೆ ಮಾಡ್ಕೋತಾ ಇದ್ದೀವಿ. ಇದು ದಸರಾ ಹಬ್ಬಕ್ಕೆ ನಾವು ಹಿಂದಿನ ದಿನವೇ ಅಂದರೆ ಮಂಗಳವಾರ ದುರ್ಗಾಷ್ಟಮಿ ಪೂಜೆ. ಸೊ ಅವತ್ತಿನ ದಿನ ಕರ್ಜಿಕಾಯಿ, ಗಾರ್ಗೆ, ವಡೆ ಎಲ್ಲ ಮಾಡಿಕೊಂಡು ನೈವೇದ್ಯ ಇಡ್ತೀವಿ. ಸೊ ಹಾಗಾಗಿ ನಾವು ಹಿಂದಿನ ದಿನವೇ ಕರ್ಜಿಕಾಯಿ ಎಲ್ಲ ಮಾಡ್ತಾಯಿದ್ದೀವಿ. ಸೊ ನಾನು ಜಾಸ್ತಿ ಬೇರೆ ಏನೂ ಮಾಡಲಿಲ್ಲ ವೀಡಿಯೋಸು. ಸೊ ಕರ್ಜಿಕಾಯಿ ನಾನು ಉಜ್ಜಿ ಉಜ್ಜಿ ಕೊಡ್ತಾಯಿದ್ದೆ, ಅಮ್ಮ ಎಲ್ಲ ಫಿಲ್ ಮಾಡ್ತಾಯಿದ್ರು. ಹಾಗೆ ಈ ಕಡೆ ಎಕ್ಸ್ಟ್ರಾ ಸಿಲಿಂಡ್ರು ಹಚ್ಚಿ ಗ್ಯಾಸ್ ಹಚ್ಕೊಂಬಿಟ್ರೆ ನಮಗೆ ಆರಾಮಾಗಿ ಕರ್ಜಿಕಾಯಿ ಕರ್ಕೋಬೋದು ಎಣ್ಣೆಯಲ್ಲಿ. ಅಣ್ಣ ಫಿಕ್ಸ್ ಮಾಡಿ ಕೊಡಿ ಅಂತ ಹೇಳಿದ್ವಿ, ಅಣ್ಣ ಫಿಕ್ಸ್ ಮಾಡಿಕೊಡ್ತಾ ಇದ್ದಾರೆ. ಅದು ಬೇರೆ ಇವತ್ತು ಸೋಮವಾರ ಫ್ರೆಂಡ್ಸ್, ಸೋಮವಾರ ಅಣ್ಣಂದು ಉಪವಾಸ, ಶಿವನ ಪೂಜೆ, ಇಷ್ಟು ಕೆಲಸ ಫ್ರೆಂಡ್ಸ್. ನಿಜ ನಾವು ಈ ಕರ್ಜಿಕಾಯಿ ಮಾಡ್ತಾ ಮಾಡ್ತಾ ಅಡುಗೆ ಮಾಡ್ಕೋಬೇಕು ಅನ್ನೋದೇ ನಮಗೆ ತಲೆಗೆ ಬಂದಿಲ್ಲ. ಯಾಕಂದರೆ ಇದು ಉಜ್ಜೋದು ಅಂದರೆ ಒಂದು ಸ್ವಲ್ಪ ಆದರೆ ಪಟ ಪಟ ಮಾಡಿ ತೆಗಿಬೋದು, ಒಂದು ಸ್ವಲ್ಪ ಅಮ್ಮ ಅವ್ರಿಗೂ ನಮಗೂ ಬಂದವರಿಗೆ ತಿನ್ನೋಕ್ಕೆ ಎಲ್ಲ ಕೊಡಬೇಕಲ್ಲ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡ್ವಿ. ನಾನು ಆ ಕಡೆ ಉಜ್ಜಿ ಉಜ್ಜಿ ಕೊಡ್ತಾಯಿದ್ದೆ ಎಲ್ಲ ಎಲೆಗಳು. ಸೊ ಅಮ್ಮ ಫಿಲ್ ಮಾಡಿ ಕೊಟ್ಟರು. ಹಾಗೆ ಜಾಸ್ತಿ ಹೊತ್ತು ಬಿಡೋಂಗಿಲ್ಲ, ಇದು ತುಂಬ ಒಣಗಿಬಿಟ್ರೆ ಎಣ್ಣೆಲಿ ಹಾಕಿದಾಗ ಒಂಥರ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ಟಾಕ್ ಮಾಡಿಬಿಟ್ಟೆ ಉಜ್ಜಿ ಎಲ್ಲ. ಆಮೇಲೆ ಕರಿತೀನಿ ಅಮ್ಮ ಅಂತ ಅಂದೆ, ಸರಿ ಕರೆದ್ಬಿಡು ಮತ್ತು ತುಂಬ ಒಣಗೋಗ್ಬಿಡುತ್ತೆ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿ ನಾನು ಸ್ವಲ್ಪ ಕರೆದು ಬಿಡೋಣ, ಆಮೇಲೆ ಬೇರೆ ಕೆಲಸ ಮುಗಿಸ್ಕೊಡೋಣ ಅಂತ ಹೇಳಿ ಕರಿತಾ ಇದ್ದೆ. ಹಾಗೆ ನಮ್ಮಮ್ಮಂಗೆ ತುಂಬಾ ಸಂಕಟ ಆಗಿಬಿಟ್ಟಿತ್ತು, ಹೊಟ್ಟೆ ಹಸಿವು ಮೇಲೆ ಬೇಗ ಬೇಗ ಎದ್ದು ಚಿತ್ರಾನ್ನ ಮಾಡಿ ಕೊಟ್ಟೆ. ನನಗೆ ಬೇಜಾರಾಗ್ಬಿಡ್ತು, ನಮ್ಮಮ್ಮಂಗೆ ಹೊಟ್ಟೆ ಹಸಿವಾಗಿ ತುಂಬ ಸುಸ್ತಾಗ್ಬಿಟ್ರು. ಬೇಗ ಎದ್ದು ಚಿತ್ರಾನ್ನ ಮಾಡಿಕೊಟ್ಟು ತಿಂದ್ಕೊಂಡು ಕುತ್ಕೊಂಡಿದ್ರು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಮ್ಮ ಅಂತ ಹೇಳಿದೆ. ಹಾಗೆ ನೋಡಿ ಒಪ್ಪೋ ಫೋನು. ಸೊ ನಮ್ಮಮ್ಮಂಗೆ ದಸರಾ ಹಬ್ಬಕ್ಕೆ ಆ್ಯಕ್ಚುಲಿ ತುಂಬ ದಿನಗಳಿಂದ ಹೇಳ್ತಾಯಿದ್ರು ಅಣ್ಣ ಅಮ್ಮಂಗೆ ಫೋನ್ ತಂದ್ಕೊಡ್ಬೇಕು ಅಂತ. ಅಂದರೆ ಅಮ್ಮನ ಫೋನು ಹ್ಯಾಂಗ್ ಆಗ್ತಾಯಿತ್ತು, ಹಾಗಾಗಿ ಬೇರೆ ಫೋನ್ ತಂದ್ಕೊಡ್ಬೇಕು ತಂದ್ಕೊಡ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಫೈನಲಿ ನಮ್ಮ ಅಣ್ಣ ಹೋಗಿ, ನನ್ನ ಅಣ್ಣನೂ ಮತ್ತು ಮಗ ನನಗೂ ಕರೆದಿದ್ರು ಬಾ ಅಂತ ಹೇಳಿ. ನಾನಿಲ್ಲಿ ಕರ್ಜಿಕಾಯಿ ಗಾರ್ಗೆ ಎಲ್ಲ ಮಾಡೋದಿತ್ತಲ್ಲ, ಸೊ ಹಾಗಾಗಿ ನಂಗೆ ಟೈಮ್ ಆಗಿಬಿಡುತ್ತೆ, ನೀವು ಹೋಗಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಹೋಗಿ ಓಪೋ ಫೋನ್ ತೊಗೊಂಬಂದಿದ್ದಾರೆ. ನಿಜವಾಗ್ಲೂ ಕ್ಯಾಮ್ರಾ, ವೀಡಿಯೋ, ಫೋಟೋಸು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಫಸ್ಟ್ ನೋಡಿದಾಗ ಕ್ಯಾಮ್ರಾನೇ ನೋಡಿರೋದು, ಯಾಕಂದರೆ ನನ್ನ ಕ್ಯಾಮ್ರಾ ಚೆನ್ನಾಗಿರಬೇಕು. ಅಮ್ಮಂದು ಬ್ಯಾಕ್ ಕ್ಯಾಮ್ರಾನೂ ಚೆನ್ನಾಗಿದೆ, ಫ್ರಂಟ್ ಕ್ಯಾಮ್ರಾನೂ ಚೆನ್ನಾಗಿದೆ. ನನಗೆ ನನ್ನ ಫೋನಲ್ಲಿ ಬ್ಯಾಕ್ ಕ್ಯಾಮ್ರಾ ಸಖತ್ತಾಗಿದೆ ನಂದು, ಬಟ್ ಫ್ರಂಟು ತೆಗೆದಾಗ ಒಂಥರ ಚೆನ್ನಾಗಿ ಬರೋದಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ನಮ್ಮಮ್ಮನ ಫೋನ್ ನೋಡಿ ಖುಷಿಯಾಗ್ಬಿಡ್ತು. ನಮ್ಮಮ್ಮ ಇಷ್ಟೆಲ್ಲ ಯಾಕೆ ನನಗೆ ಅಂತ ಹೇಳಿದ್ರು. ಪವರ್ ಬ್ಯಾಂಕ್ ಕೂಡ ಫ್ರೀ ಬಂದಿದೆ. ಸೊ ಆಫರ್ಗಳು ಇವಾಗ ಹಬ್ಬ ಅಂತ ಹಬ್ಬಗಳೆಲ್ಲ, ಸೊ ಸಿಕ್ಕಾಪಟ್ಟೆ ಆಫರ್ಗಳು ಇರುತ್ತೆ. ಪವರ್ ಬ್ಯಾಂಕ್ ನನ್ನ ಮಗಳು ಪವರ್ ಬ್ಯಾಂಕ್ ಆಫರ್ ಇದೆ ಅಂತ ಹೇಳಿದ್ಲು. ಸರಿ, ಪವರ್ ಬ್ಯಾಂಕ್ಗೆ ತೊಗೊಂಡು ಬಂದಿದ್ದಾರೆ. ಎಮರ್ಜೆನ್ಸಿ ಚಾರ್ಜಿಗೆ ಇಲ್ಲ ಟ್ರಿಪ್ಪಿಗೆ ಎಲ್ಲಾದರೂ ಹೋಗುವಾಗ ಪವರ್ ಬ್ಯಾಂಕ್ ತುಂಬಾ ಯೂಸ್ ಆಗಿಬಿಡುತ್ತೆ. ಹಂಗಾಗಿ ಅಮ್ಮಂಗೆ ಫೋನು ಗಿಫ್ಟು, ನನ್ನ ಮಗಳಿಗೆ ಪವರ್ ಬ್ಯಾಂಕ್ ಗಿಫ್ಟ್ ಅಂತ ನಾನು ರೇಗಿಸ್ತಾ ಇದ್ದೆ. ಹಾಗೆ ಫೋನೆಲ್ಲ ನೋಡಿಬಿಟ್ಟು ಅಮ್ಮಂಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ರೆಸ್ಟ್ ಮಾಡು, ಅಮ್ಮಂಗೆ ನೋಡೋಕ್ಕಾಗ್ತಿರ್ಲಿಲ್ಲ. ಬೆಳಗ್ಗೆ 3, 3:30ಗೆ ಎದ್ದಿರೋದಂತೆ. ಹೋಗಿ ಸ್ವಲ್ಪ ರೆಸ್ಟ್ ಮಾಡಮ್ಮ, ಇನ್ನು ಆಮೇಲೆ ಪೂಜೆ ಸ್ಟಾರ್ಟ್ ಆಗಿಬಿಡುತ್ತೆ ಅಣ್ಣಂದು, ಮತ್ತು ರೆಸ್ಟ್ ಮಾಡಲ್ಲ ನೀವು ಅಂತ ಹೇಳಿದರು. ನಮ್ಮ ಅಣ್ಣನೂ ಭಾಳ ಹೇಳಿದ್ರು, ಕೇಳಲಿಲ್ಲ. ನಾನು ಒಬ್ಬಳೇ ಮಾಡ್ತೀನಲ್ಲ ಅಂತ ಹೇಳಿ ನಮ್ಮ ಅಮ್ಮಂಗೆ ನಿಜವಾಗ್ಲೂ ನನಗೆ ಅನಿಸ್ತು. ಅಮ್ಮ ಅಂದರೆ ಇದು ಅಣ್ಣ ಪ್ರಸಾದ ಮಾಡ್ಕೋತಾ ಇದ್ದಾರೆ, ಶಿವನ ಪೂಜೆ ಅಲ್ವಾ, ಸೊ ಹಾಗಾಗಿ ಪ್ರಸಾದ ಮಾಡ್ಕೋತಾ ಇದ್ದಾರೆ. ಎಲ್ಲ ಚೌ ಚೌವಾಗಿ ನಾನು ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮಮ್ಮ ಎಷ್ಟು ಸ್ಟ್ರಾಂಗ್ ಅಂತಂದರೆ ಎಷ್ಟೆಲ್ಲ ಕೆಲಸ ಮಾಡ್ತಾರೆ ನಮ್ಮಮ್ಮ. ನಿಜವಾಗ್ಲೂ ಸುಸ್ತು ಅಂತಲೇ ಹೇಳೋದಿಲ್ಲ, ಅವ್ರಿಗೆ ಸಾಕಾಯಿತು ಒಂದು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡಿಬಿಡ್ತಾರೆ ಅಷ್ಟೇ ಫ್ರೆಂಡ್ಸ್. ಅಣ್ಣನೂ ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಲಿಂಗ ಮಾಡ್ತಾ ಇದ್ದಾರೆ. ಸೊ ನಾನು ತುಂಬ ಅಂದರೆ ಸ್ಟಾರ್ಟ್ ಮಾಡಿದಾಗಿಂದನೂ ತುಂಬ ಮಿಸ್ ಮಾಡ್ಕೊಂಡಿದ್ದೆ ಪೂಜೆ. ಬಂದು ನಮಸ್ಕಾರ ಮಾಡಿ ಹೋಗ್ತಾ ಇದ್ದೆ, ಇಲ್ಲಾಂದರೆ ಪ್ರಸಾದ ಅಷ್ಟೇ ತಗೋತಾ ಇದ್ದೆ. ಇವತ್ತು ಪೂಜೆ ಸೋಮವಾರ, ಕರ್ಜಿಕಾಯಿ ಕೂಡ ಆಯಿತು. ಅಮ್ಮ ಅವ್ರಿಗೂ ಹೆಲ್ಪ್ ಮಾಡ್ದಂಗೆ ಆಯಿತು, ನನಗೂ ಕರ್ಜಿಕಾಯಿ ಮಾಡ್ಕೊಂಡಂಗೆ ಆಯಿತು. ಸೊ ಹಾಗೆ ಪೂಜೆಯಲ್ಲಿ ಇನ್ವಾಲ್ವ್ ಆಗಿದ್ದೀನಲ್ಲ, ಅದು ತುಂಬಾ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಅಣ್ಣ ಹೆಂಗೆ ಲಿಂಗ ಮಾಡ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ಆದಷ್ಟು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ನನಗಂತೂ ಅಣ್ಣ ಮಾಡೋ ಈ ಶಿವಲಿಂಗ ತುಂಬಾ ಇಷ್ಟ ಆಗುತ್ತೆ. ತುಂಬ ನೀಟಾಗಿ ಕೆಲಸ ಮಾಡ್ತಾರಲ್ಲ, ಹಾಗೆ ತುಂಬ ನೀಟಾಗಿ ಎಲ್ಲೂ ಕ್ರ್ಯಾಕ್ ಆಗದೆ ಅಷ್ಟು ಚೆನ್ನಾಗಿ ಲಿಂಗ ಮಾಡ್ತಾರೆ.
ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇದು ವಿಡಿಯೋ ಮಾಡಿದ್ದೀನಿ. ಅಲ್ಲಲ್ಲಿ ಸ್ವಲ್ಪ ಫಾಸ್ಟ್ ಮೋಡಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಹೆಂಗೆ ಮಾಡ್ತಾರೆ ಅಂತ ಹೇಳಿ ನೋಡಿ. ಇದಕ್ಕೆ ಫಸ್ಟು ಮಣ್ಣೆಲ್ಲ ಹಾಕಿ, ಹಾಲು, ತುಪ್ಪ, ಮೊಸರು ಎಲ್ಲ ಹಾಕಿ, ಭಸ್ಮ ಹಾಕಿ ಪೂಜೆ ಮಾಡಿಬಿಟ್ಟು, ಊದಿನ ಕಡ್ಡಿ ಬೆಳಗಿ ಆಮೇಲೆ ಶಿವಲಿಂಗ ಮಾಡೋಕ್ಕೆ ಕೂತ್ಕೋತಾರೆ. ಇವಾಗ ಇಷ್ಟು ದೇವ್ರ ಮನೆ ಪೂಜೆ ಮಾಡ್ಕೊಂಡಿದ್ದಾರೆ. ಆಮೇಲೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಅಮ್ಮ ಕಂಕಣ ಕಟ್ತಾ ಇದ್ದಾರೆ. ಇವಾಗಂತೂ ಹೂ ಸಿಕ್ಕಾಪಟ್ಟೆ ರೇಟು, 100, 150 ರೂಪಾಯಿ ಮಾರು ಅಂತಾರೆ ಫ್ರೆಂಡ್ಸ್. ಹಬ್ಬ ಬಂದ ತಕ್ಷಣ ಸಹ ಹೂವಿಗೆ ಫುಲ್ ಡಿಮಾಂಡು ಡಿಮಾಂಡ್ ಇರುತ್ತೆ. ನೋಡಿ ಇಲ್ಲಿ ಈ ಥರ ಶಿವಲಿಂಗ ಮಾಡ್ತಾ ಇದ್ದಾರೆ. ಇನ್ನು ನನಗೆ ಗಾರ್ಗೆ ಮಾಡಬೇಕು, ಒಂದು ಸರ್ತಿ ಕರ್ಜಿಕಾಯಿ ಮಾಡಿ ಫುಲ್ ಸಾಕಾಗ್ಬಿಟ್ಟಿದೆ ಅಂತ ಅನ್ನಿಸ್ತು. ಆಮೇಲೆ ಇವತ್ತೇ ಮಾಡಿಬಿಟ್ರೆ ಮತ್ತು ನಾಳೆಗೆ ನನಗೆ ಸ್ವಲ್ಪ ಆರಾಮಾಗಿ ಹೆಲ್ಪ್ ಅಂದರೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಆದಂಗೆ ಆಗ್ಬಿಡುತ್ತೆ. ನೋಡಿದ್ರಲ್ಲ ಶಿವಲಿಂಗ ಎಷ್ಟು ಮುದ್ದು ಮುದ್ದಾಗಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಇದಕ್ಕೆ ಭಸ್ಮ ಎಲ್ಲ ಹಚ್ಚಿ, ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು. ಇಷ್ಟು ಮಾಡಬೇಕು ಅಂತ ಹೇಳಿ ಎಕ್ಸ್ಟ್ರಾ ಬೇರೆ ಕೆಲಸ ಎಲ್ಲ ಬಿಟ್ಟು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಇಷ್ಟು ಕರ್ಜಿಕಾಯಿ ಆಗಿದೆ. ಇವಾಗ ಗಾರ್ಗೆ ಮಾಡಲಿಕ್ಕೆ ನಾನು ಒಣಕೊಬ್ಬರಿನ ತುರಿತಾ ಇದ್ದೆ. ಸೊ ಇಷ್ಟು ಆಗಿದೆ. ಹಾಗೆ ಇಲ್ಲಿ ಬೆಲ್ಲ ಜಜ್ಜಿ ಇಟ್ಟಿದ್ದೀನಿ, ಅದು ಸ್ವಲ್ಪ ಕರಗಬೇಕು. ನೋಡಿ ಇಲ್ಲಿ ಈ ಥರ ಭಸ್ಮ ಎಲ್ಲ ಹಚ್ಚಿ ರೆಡಿ ಮಾಡಿ ಶಿವಲಿಂಗನ ಇಟ್ಟಿದ್ದಾರೆ. ಇನ್ನು ಇದಕ್ಕೆ ತುಂಬ ಅಂದರೆ ಬಿಲ್ವಪತ್ರೆ ಎಲ್ಲ ಏರಿಸಿ ಹೂವೆಲ್ಲ ಮುಡಿಸಿ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಇವಾಗ ಇದು ಬೆಲ್ಲ ಎಲ್ಲ ಕರಗಿ ಆಗಿದೆ, ಅದು ಸೋಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೋಸ್ಕೊಂಡು ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಗಿಸ ಇದ್ದರೆ ಅಂತ ಹೇಳಿ ಎಲ್ಲ ಬೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದು ಕುದೀತಾ ಇದೆ. ಗಸಗಸೆ, ಒಣಕೊಬ್ಬರಿ, ಏಲಕ್ಕಿ ಪುಡಿ ಎಲ್ಲ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಗೋಧಿ ಹಿಟ್ಟು ಹಾಕ್ತೀನಿ ನಾನು. ಸೊ ಗೋಧಿ ಹಿಟ್ಟು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಆ ನೀರಿಗೆ ಎಷ್ಟು ಗೋಧಿ ಹಿಟ್ಟು ಹಿಡಿಯುತ್ತೋ ಅಷ್ಟು ಗೋಧಿ ಹಿಟ್ಟು ಹಾಕಬೇಕು. ಒಂದು ಕೈಯಲ್ಲಿ ಫೋನ್ ಇದೆ, ಒಂದು ಕೈಯಲ್ಲಿ ಗಾರ್ಗೆ ಮಾಡ್ತಾ ಇದ್ದೀನಿ ವಿಡಿಯೋ ಮಾಡಿಕೊಂಡು. ಇವಾಗ ಗಸಗಸೆ, ಒಣಕೊಬ್ಬರಿ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪನೂ ಗಂಟಿಲ್ಲದೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 3 ನಿಮಿಷ ನಾನು ಮುಚ್ಚಿ ಬಿಡ್ತೀನಿ. ಆಮೇಲೆ ಇದೆಲ್ಲ ಒಂದು ಪಾತ್ರೆಯಿಂದ ತೆಕ್ಕೊಂಬಿಟ್ಟು ಚೆನ್ನಾಗಿ ನಾದಿ ನಾದಿ ಈ ಥರ ರೆಡಿ ಇಟ್ಕೋತೀನಿ. ಆಮೇಲೆ ಸೈಡಲ್ಲಿ ಉಂಡೆ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ, ಹಾಗಂಗೆ ಉಂಡೆ ಮಾಡಿಕೊಂಡು ತಟ್ಟಿ ತಟ್ಟಿ ಹಾಕ್ತಾಯಿದ್ದೀನಿ. ಇದು ತುಂಬ ತೆಳುವಾಗೂ ಮಾಡಬಾರ್ದು, ಸ್ವಲ್ಪ ದಪ್ಪ. ಗಾರ್ಗೆ ಅಂದರೆ ಸ್ವಲ್ಪ ದಪ್ಪನೇ ಇರಬೇಕು. ನೋಡಿ ಅಲ್ಲಲ್ಲೇ ರೆಡಿ ಅಂದರೆ ರೆಡಿ ತಟ್ಕೊಂಡು ನಾನು ಇಟ್ಕೊಂಡಿರಲ್ಲ, ಈ ಥರ ಅವಾಗವಾಗೆ ನಾನು ತಟ್ಟಿ ಎಣ್ಣೆ ಬಿಸಿ ಬಿಸಿ ಎಣ್ಣೆಲಿ ಹಾಕಬೇಕು. ತುಂಬಾ ಚೆನ್ನಾಗಿರುತ್ತೆ. ಕಲರು ಮಾತ್ರ ಸಖತ್ತಾಗಿ ಬರುತ್ತೆ ಗಾರ್ಗೆ ಕಲರು. ತುಂಬ ಸಾಫ್ಟಾಗಿ ಅಂದರೆ ಸಾಫ್ಟು ಕ್ರಿಸ್ಪಿ ಎರಡೂ ಇರುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಮನೇಲಂತೂ ಎಲ್ರಿಗೂ ತುಂಬ ಇಷ್ಟ. ನನ್ನ ಮಗನಿಗೂ ನನ್ನ ಮಗಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಾರ್ಗೆ. ನಮ್ಮ ಅಮ್ಮಂಗೂ ಅಷ್ಟೇ ಗಾರ್ಗೆ ಅಂದರೆ ತುಂಬ ಇಷ್ಟ. ಈ ಥರ ನಾನು ಎಮರ್ಜೆನ್ಸಿ ಅಂದರೆ ಈ ಥರ ಅರ್ಜೆಂಟಿಗೆ ಮಾಡ್ಕೊಂಬಿಡ್ತೀನಿ. ಇಲ್ಲಾಂದರೆ ಇನ್ನೂ ರೋಸ್ಟ್ ಆಗಿರಬೇಕು ಅಂತಂದರೆ ಅದು ಬೇರೆ ಟೈಪ್ ಮಾಡ್ತೀವಿ ಫ್ರೆಂಡ್ಸ್.
ಪವಿತ್ರಂ ಮಹಾಗಾಢಸಿನಿಭಾಂತಕಂ ಗೌರಗಾತ್ರಂ ಮಹಾಕಾಂತಿಬೀಜಂ ಮಹದಿವ್ಯತೇಜಂ ಭವಾನಿ ಸಮೇತಂ ಭಜೆ ಮಂಜುನಾಥಂ. ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವಕರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಮಂಜುನಾಥಂ ಶಿವಂ ಶಿವಂ. ಅದ್ವೈತಭಾಸ್ಕರಂ ಅರ್ಧನಾರೀಶ್ವರಂ ಕೃತಹೃದಯಂಗಮಂ ಚತುರ್ದಧಿಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸಮನೋಹರಂ ದಶದಿಶಾತ್ರಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ.
ಅಲ್ಲಿ ಪೂಜೆ ನಡೀತಾ ಇತ್ತು. ನಂದು ಗಾರ್ಗೆ ಕೂಡ ಇವಾಗ ಕಂಪ್ಲೀಟಾಗಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹೂವಿಂದ ಅಲಂಕಾರ ಮಾಡಿದ್ದಾರೆ ಶಿವನ ಪೂಜೆ. ಪ್ರತಿ ಸೋಮವಾರನೂ 16 ಸೋಮವಾರದ ಪೂಜೆ ಇದೇ ಥರ ಮಾಡ್ತಾರೆ. ಪ್ರಸಾದ ತೊಗೊಳಕ್ಕೆ ಎಲ್ಲರೂ ಅರಿಶಿನ ಕುಂಕುಮ ಪ್ರಸಾದ ತೊಗೊಂಡು ಹೋಗ್ತಾರೆ ಫ್ರೆಂಡ್ಸ್. घालतो थांब, तुझे बी घालतो, तेजे बी घालतो. ವಿಡಿಯೋमध्ये बोलतो, ಬರ್ರೇ ಫೋನ್. ನೋಡಿ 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 ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇವನು ನೋಡಿ, ಅಪ್ಪ ನೋಡ್ತಾರೆ ವಿಡಿಯೋ ಅಂದ ತಕ್ಷಣ ಫೋನೇ ತೆಗೆದ್ಬಿಟ್ಟ. ಇವನು ನೋಡಿ, ಇವನು ನೋಡಿ, ಫೋನ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಗೇಮ್ ಗೇಮ್. ಅಣ್ಣ ಗೋವಿಗೆ ಪ್ರಸಾದ ತಿನ್ನಿಸ್ಕೊಂಡು ಬಂದಮೇಲೆ ಎಲ್ರಿಗೂ ಪ್ರಸಾದ ಕೊಡೋದು ಫ್ರೆಂಡ್ಸ್. ನೋಡಿ, ಈ ಥರ ಗಾರ್ಗೆ ಮಾಡಿದ್ದೀನಿ. ಟೇಸ್ಟ್ ಹೆಂಗಿದೆನೋ ಗೊತ್ತಿಲ್ಲ, ಮಾತ್ರ ಸಖತ್ತಾಗಿರುತ್ತೆ ಟೇಸ್ಟು. ಸೊ ಎಲ್ಲರೂ ಅಂದರೆ ಗೋವು ಹತ್ರ ಹೋಗಿ ಬಂದು ಎಲ್ರಿಗೂ ಪ್ರಸಾದ ಕೊಟ್ಟು ಆಯಿತು. ನಮ್ಮ ಮನೆಯವರು ಡ್ಯೂಟಿಯಿಂದ ಈಗ ಜಸ್ಟ್ ಬಂದರು ನಮಸ್ಕಾರ ಮಾಡಲಿಕ್ಕೆ. ನಾನು ಇಲ್ಲೇ ಇದ್ನಲ್ಲ, ಸೊ ಇಲ್ಲೇ ಬಂದುಬಿಡಿ ಡೈರೆಕ್ಟು ಅಂತ ಹೇಳಿದೆ. ಪಾಪ ಒಬ್ಬರೇ ಹೋಗಿ ಬಂದಿದ್ದಾರೆ. <laughs> ತುಂಬ ಸ್ಟ್ರೇನ್ ಆಗಿರುತ್ತೆ ಫ್ರೆಂಡ್ಸ್, ಒಬ್ಬರೇ ಅಂದರೆ ತುಂಬಾ ಹೆವಿ ಆಗಿಬಿಡುತ್ತೆ. ನಾನು ಇದ್ದರೆ ಸ್ವಲ್ಪ ಐಟಮ್ ಎಲ್ಲ ತೆಗೆದುಕೊಡೋದು ಎಲ್ಲ ಮಾಡ್ತಾಯಿರ್ತೀನಿ. ಸೊ ಇವಾಗ ನಮಸ್ಕಾರ ಮಾಡಿ ಇವರಿಗೂ ಕೂಡ ಪ್ರಸಾದ ಕೊಟ್ಟು ಒಂದು ಸ್ವಲ್ಪ ಕಾಫಿ ಮಾಡಿಕೊಟ್ಬಿಟ್ರೆ ಸಮಾಧಾನವಾಗಿರುತ್ತಾರೆ. ನಾನು ಅಷ್ಟೇ ಹೋಗಿ ಬಂದ ತಕ್ಷಣ ಯಾರಾದರೂ ಒಬ್ಬರು ಕಾಫಿ ಇಲ್ಲ ಟೀ ಕೊಟ್ಬಿಟ್ರೆ ಸ್ವಲ್ಪ ಹೊತ್ತು ಕುಡಿದು ಆರಾಮಾಗಿ ಇದ್ಬಿಡ್ತೀನಿ. ಈ ಅಭಿಷೇಕ ಪ್ರಸಾದ ತುಂಬಾ ತುಂಬಾ ಶ್ರೇಷ್ಠ. ಶಿವನ ಪೂಜೆದು ಈ ಪ್ರಸಾದ ಗೋಧಿ ಹಿಟ್ಟಿಂದ ಮಾಡಿರ್ತಾರಲ್ಲ ಫ್ರೆಂಡ್ಸ್, ಈ ಪ್ರಸಾದ ತುಂಬ ಶ್ರೇಷ್ಠ. ಗೊತ್ತಿರೋರಿಗೆ ಈ ಪ್ರಸಾದ ತಗೊಳ್ಳಿಕ್ಕೆ ಅಂತಲೇ ಕರೆದಿಲ್ಲ ಅಂದ್ರೂ ಬರ್ತಾರೆ ಫ್ರೆಂಡ್ಸ್. ಅಷ್ಟು ಅಂದರೆ ಈ ಪವರ್ಫುಲ್ ಪ್ರಸಾದ, ಪವರ್ಫುಲ್ ಪೂಜೆ ಇದು. ಹಾಗೆ ಅಮ್ಮ ಸಬ್ಬಸಿಗೆ ಸೊಪ್ಪು ತಗೊಂಬಂದಿದ್ರು ನಮ್ಮ ಮನೆಯವರು, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು ಟಿವಿ ನೋಡಿಕೊಂಡು. ಹಾಗೆ ಅಡುಗೆ ಮಾಡಬೇಕು ಫ್ರೆಂಡ್ಸ್, ಮನೆಗೆ ಹೋಗಿ ಅಡುಗೆ ಮಾಡ್ತೀನಿ ಅಂತಂದೆ. ಅಮ್ಮ ಬೈದರು, ಇಲ್ಲೇ ಮಾಡು, ಇನ್ನೇನು ಅಲ್ಲಿ ಹೋಗಿ ಮಾಡ್ತೀಯಾ ಅಂತ ಹೇಳಿ. ಹಾಗೆ ನನ್ನ ಮಗ ಜೀರಾ ರೈಸು ದಾಲ್ ಫ್ರೈ ಅಂತ ಅಂದರೆ ತುಂಬ ಇಷ್ಟಪಡ್ತಾನೆ. ನಮ್ಮಮ್ಮ ಅಂದರೆ ತಿಂದಿಲ್ಲ ಜಾಸ್ತಿ, ಇಲ್ಲಿ ಢಾಬಾದಲ್ಲಿ ಹೋಟೆಲ್ಲಿ ತಿಂದಿರ್ತಾರೆ. ಇಲ್ಲಿ ನಾನು ಮಾಡಿದ್ದು ಹೆಂಗಿರುತ್ತೋ ಏನೋ ಅಂತ ಹೇಳಿ ಅಮ್ಮಂಗೆ ಬಡಿಸ್ಕೊಡ್ತಾ ಇದ್ದೆ.
ನೋಡೋಕ್ಕೆ ಚೆನ್ನಾಗಿ ಕಾಣ್ತಾ ಇತ್ತು. ನನ್ನ ಮಗಳು ಎಷ್ಟು ಚೆನ್ನಾಗಿ ಮಾಡಿದೆಯಲ್ಲಮ್ಮ ಅಂತ ಅಂತಿದ್ಲು. ಅಮ್ಮ ಇಷ್ಟಪಡ್ತಾರೋ ಇಲ್ವೋ ಕಣೆ ಅಂತ ಹೇಳಿದೆ. ಸೊ ಅಮ್ಮಂಗೆ ತಟ್ಟೆಯಲ್ಲಿ ಅನ್ನ ಹಾಕಿ ಈ ಥರ ದಾಲ್ ಫ್ರೈ, ಚಪಾತಿಗೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್ ಇದು ದಾಲ್ ಫ್ರೈ, ತುಂಬ ಚೆನ್ನಾಗಿರುತ್ತೆ. ನಂಗೆ ಚಪಾತಿಗೆ ತುಂಬ ಇಷ್ಟ ರೈಸಿಗಿಂತ. ನಮ್ಮಮ್ಮ ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಾರೋ, ನಮ್ಮಮ್ಮಂಗೆ ಇಷ್ಟ ಆಗುತ್ತೋ ಇಲ್ವೋ ಅಂದ್ಕೊಂಡು ನಾನು ವಿಡಿಯೋ ಮಾಡ್ಕೊಂಡು ಕುತ್ಕೊಂಡಿದ್ದೆ. ನಮ್ಮಮ್ಮ ನೋಡೋಣ ಏನನ್ನ, ನಮ್ಮಮ್ಮ ಬೇಗ ಊಟನೇ ಮಾಡ್ತಾ ಇರಲಿಲ್ಲ. ಆಮೇಲೆ ತಿಂದು ಎಷ್ಟು ಚೆನ್ನಾಗಾಗೈತಲ್ಲ, ದಾಲ್ ಹಾಕ್ಕೊಂಡು ತಿಂದರೆ ಇನ್ನೂ ಸಖತ್ತಾಗಿದೆ ಅಂತ ಅಂದರು. ತುಂಬಾ ಖುಷಿ ಆಯಿತು ನನಗೆ ನಮ್ಮಮ್ಮ ಇಷ್ಟಪಟ್ಟರು ಅಂತ ಹೇಳಿ. ಸೊ ಇವತ್ತಿನ ಈ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ನಮ್ಮ ಅಮ್ಮ ತುಂಬ ಖುಷಿ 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 ಪಟ್ಟು ಊಟ ಮಾಡಿದರು. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ್. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay, bye bye friends, take care.